ಓಂ ನಮೋ ಭಗವತೆ ವಾಸುದೇವಾಯ. lakshmi ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಯಾವೆಲ್ಲ ಹೊಸ ವೀಕ್ಷಕರು ಈ ವಾಹಿನಿಯನ್ನ ಅಥವಾ ಈ ವಿಡಿಯೋವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ದೀರಿ, ದಯಮಾಡಿ jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಅದೇ ರೀತಿ ನಿಮಗೆ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಬೆಲ್ ಐಕಾನ್ ಇರುತ್ತೆ ವಿಡಿಯೋ ಕೆಳಗಡೆ, ಅದನ್ನ ಒತ್ತಿ ಅದರ ಮೇಲಿರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಬೇಕು. ಇದು ಇಂಪಾರ್ಟೆಂಟ್. ಇನ್ನೊಂದೇನು ಅಂತಂದ್ರೆ ಎಲ್ಲಾ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಹೊಸದಾಗಿ ಅಪಿಯರ್ ಆಗ್ತಾ ಇದೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನ ನೀವು ಒತ್ತಿದ್ದೇ ಆದಲ್ಲಿ ನೀವು ಜೀತ್ ಮೀಡಿಯಾ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ಗಳಿಗೆ ವಿಶೇಷವಾದಂತಹ ವಿಡಿಯೋ ಇರುತ್ತೆ, ಮೆಂಬರ್ಗಳಿಗೆ ವಿಶೇಷವಾದಂತಹ live ಇರುತ್ತೆ. ನೀವು ಅತ್ಯಂತ ಶೀಘ್ರದಲ್ಲಿ ಎಲ್ಲರಿಗಿಂತ ಮೊಟ್ಟ ಮೊದಲನೆಯ ಬಾರಿಗೆ ಬೇಗ ಆ ವಿಡಿಯೋಗಳನ್ನ ನೋಡಿ ಕಂಟೆಂಟ್ ಅನ್ನ ಎಕ್ಸ್ಕ್ಲೂಸಿವ್ ಆಗಿ ಎಂಜಾಯ್ ಮಾಡ್ಬೋದು. ಈ ಎಲ್ಲ ಫೆಸಿಲಿಟಿ ಬೇಕು ಅಂದ್ರೆ ಜಾಯಿನ್ ಬಟನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ mahalakshmi ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳು ಕೊನೆಗೆ, ಪ್ರತಿ ತಿಂಗಳು ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ವೀಕ್ಷಕರಿಗೆ ಅಂದ್ರೆ ಗೆದ್ದಂತಹ ಮೊದಲನೆಯ ಪ್ರೈಸ್ ವಿನ್ನರ್ಗೆ ಅತ್ಯಂತ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಹಾಗೂ ಇನ್ನುಳಿದ ಒಂಬತ್ತರಿಂದ ಹತ್ತು ವೀಕ್ಷಕರಿಗೆ ಅಪರೂಪದ ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುವಂತಹ lakshmi ಆಕರ್ಷಣೆಯ ಬೇರೆ ಉಡುಗೊರೆಯಾಗಿ ಸಿಗುತ್ತೆ. ನೀವು ಈ ಬಹುಮಾನವನ್ನ ಗೆಲ್ಲುವಂತ ಅದೃಷ್ಟಶಾಲಿ ವೀಕ್ಷಕರಲ್ಲಿ ಒಬ್ಬರಾಗಬೇಕು ಅಂದ್ರೆ ಈ ವಿಡಿಯೋಗಳ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನ ಪೂರ್ತಿ ನೋಡಿ. ಹಾಗೆ ವಿಡಿಯೋ ನೋಡೋದ ಮೇಲೆ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಲಿ, ಎಲ್ಲರಿಗೂ ಫ್ರೀ ರೆಮಿಡಿ, ಉಚಿತ ರೆಮಿಡಿ ತಲುಪಲಿ. ಆ ರೆಮಿಡಿಗಳನ್ನ ಮಾಡಿಕೊಂಡು ಅವರು ಕೂಡ ಅವರ ಜೀವನದಲ್ಲಿ ಒಂದು ಬೆಳಕು ಬರಲಿ, ಅವರಿಗೂ ಒಳ್ಳೆಯದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನಾಳೆ ವಿಶೇಷವಾಗಿ ವೀಕ್ಷಕರೇ amalaki ekadashi ಇದೆ. ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ Pushya nakshatra ಇದೆ.
ಹೌದು ವೀಕ್ಷಕರೇ, ಪುಷ್ಯ ನಕ್ಷತ್ರ ನೋಡಿ. ಪುಷ್ಯ ನಕ್ಷತ್ರ ಯಾವ ದಿನ ಆಕ್ಟಿವೇಟ್ ಆಗುತ್ತೆ, ಯಾವ ದಿನ ಪುಷ್ಯ ನಕ್ಷತ್ರ ಇರುತ್ತೆ, ಆ ದಿನ ನೀವು ಏನೇ ರೆಮಿಡಿ ಮಾಡ್ಕೊಳ್ಳಿ, ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಳಿ, ನಿಮಗೆ ಅದು ಫಲ ಕೊಟ್ಟೇ ಕೊಡುತ್ತೆ. ಅಂತಹ ಪವರ್ಫುಲ್ ದಿನ ನಾಳೆ ಪುಷ್ಯ ನಕ್ಷತ್ರ. ಅದರ ಜೊತೆಗೆ ಆಮ್ಲಕ್ಕಿ ಏಕಾದಶಿ ಏಕಾದಶಿ ಕೂಡ ಇದೆ. ಈ ಎರಡಕ್ಕೂ ಸೇರಿ ನಾನು ಇವತ್ತಿನ ಸಂಚಿಕೆಯಲ್ಲಿ ಒಂದು ನಾಲ್ಕು ಉಪಾಯಗಳನ್ನು ಕೊಡ್ತೀನಿ. ಈ ನಾಲ್ಕು ಉಪಾಯಗಳನ್ನು ಮಾಡ್ಕೋಬಹುದು ಅಥವಾ ಒಂದಾದ್ರೂ ಮಾಡ್ಕೋಬಹುದು, ನಿಮ್ಮ ಒಂದು ಅನುಕೂಲ ಸಮಯಕ್ಕೆ ನೋಡಿಕೊಂಡು, ಹಾಗೆ ಯಾವ ಕಷ್ಟಕ್ಕೆ ಯಾವುದು ಸೂಕ್ತ ಅಂತ ನೀವು ನಿರ್ಧಾರ ಮಾಡಿಕೊಂಡು ಮಾಡ್ಕೊಳ್ಳಿ. ಅತಿ ಶೀಘ್ರದಲ್ಲಿ ಫಲ ಕೊಡುತ್ತೆ ನಿಮಗೆ. ಬನ್ನಿ ಹಾಗಾದ್ರೆ ತಡ ಮಾಡದೆ ಈ ಒಂದು ಆಮ್ಲಕ್ಕಿ ಏಕಾದಶಿಯ ವಿಶೇಷವಾದಂತಹ ರೆಮಿಡಿಯನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈ ಆಮ್ಲಕ್ಕಿ ಏಕಾದಶಿ ಹೆಸರಲ್ಲೇ ಇದೆ ನೋಡಿ. ಆಮ್ಲಕ್ಕಿ ಅಂದ್ರೇನು? ಆಮ್ಲ ಅಂದರೆ ನೆಲ್ಲಿಕಾಯಿ. ಶ್ರೀಮನ್ನಾರಾಯಣ ಮತ್ತು ಮಾತೆ ಮಹಾಲಕ್ಷ್ಮಿಯರಿಗೆ ಈ ನೆಲ್ಲಿಕಾಯಿ ಅಂದ್ರೆ ಬಹಳ ಪ್ರೀತಿ. ಯಾಕೆಂದ್ರೆ ಪುರಾಣಗಳ ಪ್ರಕಾರ ಮಾತೆ ಮಹಾಲಕ್ಷ್ಮಿ ಯಾಕೆ ನೆಲ್ಲಿಕಾಯಿ ಗಿಡದಲ್ಲೇ ವಾಸ ಇದ್ದಾಳೆ ಎನ್ನುವುದರ ರಹಸ್ಯ ಗೊತ್ತಾ ನಿಮಗೆ? ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಅದರ. ಯಾಕೆಂದ್ರೆ ಸುಮ್ಮನೆ ನಾವು ಹೋಗ್ತೀವಿ, ನೆಲ್ಲಿಕಾಯಿ ಒಂದು ಮರದ ಕೆಳಗಡೆ ದೀಪ ಹಚ್ಚಿ ಬಂದ್ಬಿಡ್ತೀವಿ. ನಮಗೆ ಜ್ಯೋತಿಷಿಗಳು ಹೇಳಿದ್ದಾರೆ, ಆ ಪಂಡಿತರು ಹೇಳಿದ್ದಾರೆ, ಒಂದು ವಿಶೇಷ ಅನುಭವ ಇರುವಂತವ್ರು ಹೇಳಿದ್ದಾರೆ ಅಂತ ಹೇಳಿ ನಾವು ನೆಲ್ಲಿಕಾಯಿ ಗಿಡದ ಕೆಳಗಡೆ ದೀಪ ಬೆಳಕು ಬರ್ತ ಬರುವಂತಹ ಒಂದು ಸಂಪ್ರದಾಯ ಇದೆ. ನೆಲ್ಲಿಕಾಯಿ ಗಿಡದಲ್ಲಿ ಮಾತೆ ಮಹಾಲಕ್ಷ್ಮಿ ಯಾಕೆ ವಾಸ ಇದ್ದಾಳೆ ಅನ್ನುವುದರ ರಹಸ್ಯ ಇವತ್ತು ಬಿಚ್ಚಿಡ್ತೀನಿ ನಿಮಗೆ. ಅದು ಗೊತ್ತಾದ್ರೆ ನೀವು ಇನ್ನೂ ಕೂಡ ಆ ನೆಲ್ಲಿಕಾಯಿ ಮರದ ಮೇಲೆ ಭಕ್ತಿ, ಶ್ರದ್ಧೆ, ವಿಶ್ವಾಸ ತುಂಬಾ ಹೆಚ್ಚಾಗತ್ತೆ. ನೀವು ನೆಲ್ಲಿಕಾಯಿ ಗಿಡ ಹುಡ್ಕೊಂಡೋಗಿ ದೀಪ ಹಚ್ತೀರ ಅಂತ ರಹಸ್ಯ ಬಿಚ್ಚಿಡ್ತೀನಿ. ನಾಳೆ ಆ ಆಮ್ಲಕ್ಕಿ ಏಕಾದಶಿ ವಿಶೇಷವಾಗಿ ನೆಲ್ಲಿ ಮರದ ಕೆಳಗಡೆ ದೀಪ ಬೆಳಗುವಂತ ಕ್ರಮ ಹೇಳ್ತೀನಿ ನಿಮಗೆ. ಅದು ಯಾವ ಎಣ್ಣೆಯ ದೀಪ ಆಗಬೇಕು ಅದನ್ನು ಹೇಳ್ತೀನಿ. ಆ ಎಲ್ಲ ಕ್ರಮ ಇದೆ, ಅದನ್ನು ಮಾಡ್ಕೊಂಡಿದ್ದೆ ಆದಲ್ಲಿ ಆರ್ಥಿಕವಾಗಿ ಸಾಕಷ್ಟು ಚೇತರಿಕೆ ಕಂಡು ಬರುತ್ತೆ, ಆರೋಗ್ಯ ಸುಧಾರಿಸುತ್ತೆ, ನೀವು ಕೇಳಿದ್ದು ಸಿಗುತ್ತೆ. ಮೊದಲು ಆ ನೆಲ್ಲಿಕಾಯಿ ಗಿಡದಲ್ಲಿ ಮಾತೆ ಮಹಾಲಕ್ಷ್ಮಿ ಯಾಕೆ ವಾಸ ಇದ್ದಾಳೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಯಾಕೆ ಅಂತಂದ್ರೆ ನೋಡಿ, ಮಹಾವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿಯರ ವಿವಾಹಕ್ಕೆ ಪರಮೇಶ್ವರ ಈಶ್ವರ ಬಹಳಷ್ಟು ಸಹಾಯ ಮಾಡಿದ್ರು, ಬಹಳಷ್ಟು ಹೆಲ್ಪ್ ಮಾಡಿದ್ರಂತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿ ಈಶ್ವರನಲ್ಲಿ ಕೇಳ್ತಾಳಂತೆ, ನಮ್ಮ ನನ್ನ ಮತ್ತು ಶ್ರೀಮನ್ನಾರಾಯಣರ ವಿವಾಹಕ್ಕೆ ಬಹಳಷ್ಟು ಸಹಾಯ ಮಾಡಿದ್ದೀರಿ ಪರಮೇಶ್ವರ, ನನಗೂ ಕೂಡ ಒಂದು ತಮಗೆ ಏನಾದರೂ ಸೇವೆ ಮಾಡುವಂತಹ ಒಂದು ವಿಶೇಷವಾಗಿ ಭಕ್ತಗಣಕ್ಕೆ ಏನಾದರೂ ಅನುಕೂಲ ಮಾಡುವಂತಹ ಒಂದು ಇಚ್ಛೆ ಇದೆ, ದಯಮಾಡಿ ಇಲ್ಲ ಅಂತ ಹೇಳಬೇಡಿ, ಯಾವುದಾದ್ರೂ ಒಂದು ಒಂದು ವಿಶೇಷವಾದಂತಹ ವರವನ್ನು ನೀಡುವಂತಹ ಸೌಭಾಗ್ಯವನ್ನು ಕರುಣಿಸಬೇಕು ಅಂತ ಹೇಳಿ. ಆಗ ಪರಮೇಶ್ವರ ಹೇಳ್ತಾರಂತೆ, ಹಾಗಾದ್ರೆ ಮಾತೆ mahalakshmi, ಈ ನೆಲ್ಲಿ ಗಿಡ ಏನಿದೆ ಆ ನೆಲ್ಲಿಕಾಯಿ ಗಿಡದಲ್ಲಿ ವಿಶೇಷವಾಗಿ ಸಾಯಂಕಾಲದ ಸಮಯ, ಹಾಗೆ ಆಮ್ಲಕ್ಕಿ ಏಕಾದಶಿ ಮತ್ತು ಪೂರ್ತಿಯಾಗಿ ವರ್ಷದ ಮುನ್ನೂರ ಅರವತ್ತೈದು ದಿನ, ಅದರಲ್ಲೂ ಕೆಲವೊಂದು ದಿನ ವಿಶೇಷ ಶಕ್ತಿ ಇರುತ್ತೆ. ಆಮ್ಲಕ್ಕಿ ಏಕಾದಶಿ ದಿನ ಇರಬಹುದು, ಶುಕ್ರವಾರ ಇರಬಹುದು, ಮಾತೆ ಮಹಾಲಕ್ಷ್ಮಿಗೆ ಸಂಬಂಧಿಸಿದ ವಿಶೇಷ ಹಬ್ಬ ಹರಿದಿನಗಳು, ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿಯ ಸಂದರ್ಭ ಲಕ್ಷ್ಮೀ ಪೂಜೆ, ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಹೆಚ್ಚಿನ ಶಕ್ತಿ ಇರುವಂತಹ ಅನುಗ್ರಹಿಸ್ತೀನಿ ಅಂತ ಹೇಳಿ ಪರಮೇಶ್ವರ ಹೇಳಿದಾಗ ಮಾತೆ ಮಹಾಲಕ್ಷ್ಮಿಗೆ ಬಹಳ ಸಂತೋಷ ಆಗುತ್ತೆ. ಹಾಗಾಗಿ ಮಾತೆ ಮಹಾಲಕ್ಷ್ಮಿಗೂ ನೆಲ್ಲಿಕಾಯಿ ಗಿಡಕ್ಕೂ ಅವಿನಾಭಾವ ಸಂಬಂಧ. ಈಗ ಅರ್ಥ ಆಯ್ತಲ್ಲ ಯಾಕೆ ಅಂತಂದ್ರೆ, ಈಶ್ವರ ಒಂದು ಆ ಮಾ ಶ್ರೀಮನ್ನಾರಾಯಣ ಮತ್ತು ಮಾತೆ ಮಹಾಲಕ್ಷ್ಮಿಯರ ವಿವಾಹಕ್ಕೆ ಸಾಕಷ್ಟು ಸಹಾಯ ಮಾಡಿದ್ರಿಂದ ಮಾತೆ mahalakshmi ಈಶ್ವರನಿಗೆ ಒಂದು ಸಂವಾದದ ಮಾತುಕತೆಯ ಸಂದರ್ಭದಲ್ಲಿ ಕೇಳಿಕೊಂಡಿದ್ರಿಂದ ಈಶ್ವರ ಹೇಳ್ತಾರಂತೆ, ನೆಲ್ಲಿಕಾಯಿ ಗಿಡದಲ್ಲಿ ಅಂದ್ರೆ ನಿಮ್ಮ ಶಕ್ತಿ ಇರಬೇಕು ಮಾತೆ mahalakshmi ಅಂತ ಹೇಳಿದ್ರಿಂದ ಮಾತೆ mahalakshmi ಆಶೀರ್ವದಿಸಿ ಕರುಣಿಸಿರುವಂಥದ್ದು. ನೋಡಿ, ನಾಳೆ ಆಮ್ಲಕ್ಕಿ ಏಕಾದಶಿ ಬಂದಿದೆ. ಆಮ್ಲಕ್ಕಿ ಅಂದ್ರೆ ನೆಲ್ಲಿಕಾಯಿ, ನೆಲ್ಲಿಕಾಯಿ ಗಿಡ. ನಾಳೆ ಏನಪ್ಪ ಮಾಡ್ಬೋದು ನೀವು ಅಂತಂದ್ರೆ ನಾಲ್ಕು ರೆಮಿಡಿ ಹೇಳ್ತೀನಿ, ದೀಪದ ರೆಮಿಡಿಯನ್ನು ಕೂಡ ಹೇಳ್ತೀನಿ ಯಾವ ರೀತಿ ಮಾಡಬೇಕು ಅಂತ. ನಾಳೆ ಏನ್ ಮಾಡಬಹುದು ಅಂತಂದ್ರೆ, ಮೊಟ್ಟ ಮೊದಲನೆಯ ರೆಮಿಡಿ, ಆರು ನೆಲ್ಲಿಕಾಯಿ, ಆರೇ ಆರು ನೆಲ್ಲಿಕಾಯಿ ತಗೊಳ್ಳಿ. ಆರು ನೆಲ್ಲಿಕಾಯಿಗಳನ್ನ ತೆಗೆದುಕೊಂಡು ಇಲ್ಲಿ ತಾವು ಸಾಂದರ್ಭಿಕ ಚಿತ್ರ ನೋಡ್ತಾ ಇದ್ದೀರಿ, ನೆಲ್ಲಿಕಾಯಿ ಕಾಣಿಸ್ತಾ ಇದೆ ನಿಮ್ಗೆ. ಈ ಆರು ನೆಲ್ಲಿಕಾಯಿಗಳನ್ನ ತಗೊಂಡು ನಾಳೆ ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಫೋಟೋ, ಶ್ರೀಮನ್ನಾರಾಯಣರ ವಿಗ್ರಹ ಅಥವಾ ಫೋಟೋ, ಇವು ಇವುಗಳ ಮುಂದೆ ಆರು ನೆಲ್ಲಿಕಾಯಿಗಳನ್ನ ಇಟ್ಟು ಭಗವಂತ ಶ್ರೀಮನ್ನಾರಾಯಣ ಮತ್ತು ಮಾತೆ ಮಹಾಲಕ್ಷ್ಮಿಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ.
ನನಗೆ ಈ ರೀತಿ ಹಣಕಾಸಿನ ಸಮಸ್ಯೆ ಇದೆ, ನ ಇಂದು ಮಹಾ ಆಮ್ಲಕ್ಕಿ ಏಕಾದಶಿ ಇದೆ ಅಂದ್ರೆ ನಾಳೆ ನೀವು ಪ್ರಾರ್ಥನೆ ಮಾಡ್ಕೋಬೇಕು ನೆಲ್ಲಿಕಾಯಿ ಇಟ್ಬಿಟ್ಟು. ಇಂದು ಆಮ್ಲಕ್ಕಿ ಏಕಾದಶಿ ಇದೆ, ನಾನು ನಿಮಗೆ ಅತ್ಯಂತ ಪ್ರಿಯವಾದಂತಹ ನೆಲ್ಲಿಕಾಯಿಗಳನ್ನ ಇಟ್ಟು ನೈವೇದ್ಯ ಮಾಡ್ತಾ ಇದ್ದೀನಿ, ನನಗೆ ಆರ್ಥಿಕ ಸಂಕಷ್ಟದಿಂದ ತಾವುಗಳು ಹೊರಗಡೆ ತರಬೇಕು, ಶ್ರೀಮನ್ನಾರಾಯಣ ಮಾತೆ mahalakshmi ನನ್ನ ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಕರ್ಕೊಂಬನ್ನಿ, ಸಾಲ ತೀರೋದಕ್ಕೆ ಸಹಕಾರ ಕೊಡಿ, ಸಹಾಯ ಮಾಡಿ, ಆಶೀರ್ವಾದ ಮಾಡಿ, ನನಗೆ ದುಡಿಮೆಗೆ ಬೆಳಕು ತೋರಿ, ದಾರಿ ತೋರಿ, ನನಗೆ ಸಾಕಷ್ಟು ಇರುವ ಕೆಲಸದಲ್ಲಿ ಪ್ರಮೋಷನ್, ಇನ್ಕ್ರಿಮೆಂಟ್, ವ್ಯಾಪಾರ ಅಭಿವೃದ್ಧಿ ಮತ್ತೊಂದು ಎಲ್ಲವನ್ನ ಕೊಡಿ ಅಂತ ಕೇಳ್ಕೊಳ್ಳಿ. ಯಾರು ಆಮ್ಲಕ್ಕಿ ಏಕಾದಶಿ ದಿನ ಅಂದ್ರೆ ನಾಳೆ ಆಮ್ಲಕ್ಕಿ ಏಕಾದಶಿ ಇದೆ, ನಾಳೆಯ ದಿನ ಮಾತೆ mahalakshmi ಯ ಫೋಟೋ, ಶ್ರೀಮನ್ನಾರಾಯಣರ ವಿಗ್ರಹ ಫೋಟೋ ಮುಂದೆ ಆರು ನೆಲ್ಲಿಕಾಯಿಯನ್ನ ಇಟ್ಟುಬಿಟ್ಟು ನೈವೇದ್ಯ ಮಾಡಿ ಅರ್ಧ ಗಂಟೆ ಆದ್ಮೇಲೆ ಎತ್ಕೊಂಡು ಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡಿ ಮನೆ ಮಂದಿಯೆಲ್ಲ ನೋಡಿ. ಆರ್ಥಿಕವಾಗಿ ನಿಮಗೆ ಕೆಲವೇ ಕೆಲವು ದಿನಗಳಲ್ಲಿ, ಒಂದು ಮೂವತ್ತು ದಿನಗಳಲ್ಲಿ ಹಣದ ಹರಿವು ಹೆಚ್ಚಾಗತ್ತೆ, ಹೊಸ ಹಣ ಬರುತ್ತೆ, ಸೋರ್ಸ್ ಆಫ್ ಇನ್ಕಮ್ ಜಾಸ್ತಿ ಆಗತ್ತೆ, ಇರುವ ಕೆಲಸದಲ್ಲಿ ಪ್ರಗತಿ, ಪ್ರಮೋಷನ್, ಇನ್ಕ್ರಿಮೆಂಟ್, ವ್ಯಾಪಾರ ಅಭಿವೃದ್ಧಿ. ಅದ್ಭುತ ಉಪಾಯ, ಮಿಸ್ ಮಾಡದೆ ಮಾಡಿ. ಆರು ಆರು ನೆಲ್ಲಿಕಾಯಿ ಅಬ್ಬಬ್ಬ ಅಂದ್ರೆ ಒಂದು ಐವತ್ತು ನೂರು ರೂಪಾಯಿ ಖರ್ಚಾಗ್ಬೋದಾ? ಇಲ್ಲ, ಅದು ಜಾಸ್ತಿ ಆಯ್ತು ಅನ್ಕೋತೀನಿ ನಾನು. ಒಂದೊಂದು ನೆಲ್ಲಿಕಾಯಿಗೆ ಐದು ರೂಪಾಯಿ ಹತ್ತು ರೂಪಾಯಿ ಹಿಡಿದು ಒಂದು ಐವತ್ತು ಅರವತ್ತು ರೂಪಾಯಿದಲ್ಲಿ ಬಂದ್ಬಿಡುತ್ತೆ. ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ನೆಲ್ಲಿಕಾಯಿ ಗಿಡ ಇದ್ರೆ ಅದು ಉಚಿತವಾಗಿಯೇ ಸಿಗುತ್ತೆ. ಹೀಗೆ ಈ ರೆಮಿಡಿಯನ್ನು ಮಾಡೋದ್ರಿಂದ ಆರ್ಥಿಕ ದೊಡ್ಡ ದೊಡ್ಡ ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರಬಹುದು. ಲಕ್ಷಾಂತರ ಕೋಟ್ಯಾಂತರ ಸಾಲ ಇದ್ರೂ ಇದನ್ನು ಮಾಡಿ ತೀರಿಸುವಂತಹ ಶಕ್ತಿ ಶ್ರೀಮನ್ನಾರಾಯಣ ಲಕ್ಷ್ಮೀ ಮಾತೆಯರ ಆಶೀರ್ವಾದದಿಂದ ನಿಮಗೆ ಅತ್ಯಂತ ಶೀಘ್ರದಲ್ಲೇ ಆಶೀರ್ವಾದ ಆಗತ್ತೆ. ಮಾಡ್ಕೊಂಡು ನೋಡಿ, ಕೈ ಬಿಡಬೇಡಿ. ಒಂದು. ಇನ್ನ ಎರಡನೆಯದ್ದು, ನಾನು ಆಗ್ಲೇ ಹೇಳ್ತಾ ಇದ್ದೆ, ಇಲ್ಲಿ ನೆಲ್ಲಿಕಾಯಿ ಗಿಡದ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ, ನೋಡಬಹುದು. ನೆಲ್ಲಿಕಾಯಿ ಮರ ಇದು. ನಾಳೆ ಆಮ್ಲಕ್ಕಿ ಏಕಾದಶಿ, ಸಾಧ್ಯ ಆದ್ರೆ ಬೆಳಗ್ಗೆ ಅಥವಾ ಸೂರ್ಯ ಅಸ್ತ ಆಗುವುದರ ಒಳಗಡೆ, ಸೂರ್ಯ ಇರಬೇಕು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆ ಒಳಗಡೆ, ಯಾವಾಗ ಅನುಕೂಲ ಆಗತ್ತೆ ಆವಾಗ ನಿಮಗೆ ನೆಲ್ಲಿಕಾಯಿ ಗಿಡ ಸಿಕ್ಕರೆ ಆ ನೆಲ್ಲಿಕಾಯಿ ಗಿಡದ ಕೆಳಗಡೆ ಎರಡು ಜೋಡಿ ತುಪ್ಪದ ದೀಪವನ್ನ ಬೆಳಗಿಸಿ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನ ಮಾತೆ mahalakshmi ಯ ಮುಂದೆ ಹೇಳ್ಕೊಳ್ಳಿ. ನೋಡಿ ಎಷ್ಟು ಚಮತ್ಕಾರಿ ರೀತಿಯಲ್ಲಿ ಶೀಘ್ರದಲ್ಲಿ ಕೈಗೂಡುತ್ತೆ. ಆರ್ಥಿಕವಾಗಿರಬಹುದು, ಆರೋಗ್ಯದ ಸಮಸ್ಯೆ ಇರಬಹುದು, ಮನೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಇರಬಹುದು, ಅಥವಾ ಮನೆಯಲ್ಲಿ ಯಾರಾದರೂ ಸದಸ್ಯರು ಕೆಟ್ಟ ಚಟಕ್ಕೆ ದಾಸರಾಗಿದ್ರೆ, ಸ್ಮೋಕಿಂಗ್, ಡ್ರಿಂಕಿಂಗ್ ಅಥವಾ ಇನ್ನು ಯಾವುದಾದ್ರೂ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿರುತ್ತೆ, ಅನೈತಿಕ ಸಂಬಂಧದ ಸಮಸ್ಯೆ ಇರಬಹುದು, ಏನಾದ್ರೂ ಇರ್ಬೋದು, ಯಾವುದೇ ಸಮಸ್ಯೆ ಇರಬಹುದು. ಆ ಎಲ್ಲ ಸಮಸ್ಯೆಯಿಂದ ಯಾರು ಆಮ್ಲಕ್ಕಿ ಏಕಾದಶಿಯ ದಿನ ನೆಲ್ಲಿಕಾಯಿ ಮರದ ಕೆಳಗಡೆ ಎರಡು ಜೋಡಿ ತುಪ್ಪದ ದೀಪವನ್ನ ಬೆಳಗಿಸಿ, ನೆಲ್ಲಿಕಾಯಿ ಮರಕ್ಕೆ ಅರಿಶಿಣ ಕುಂಕುಮವನ್ನ ಏರಿಸಿ ಕರ್ಪೂರದ ಆರತಿಯನ್ನ ಬೆಳಗ್ತಾರೋ ಅವರಿಗೆ ಅವರ ಕೋರಿಕೆ ಶೀಘ್ರದಲ್ಲೇ ತೊಂಬತ್ತು ದಿವಸಗಳ ಒಳಗಡೆ ಅವರ ಕೋರಿಕೆ ಈಡೇರುತ್ತೆ. ಅಂತಹ ಪವರ್ಫುಲ್ ರೆಮಿಡಿ ಇದು. ಎರಡನೆಯ ರೆಮಿಡಿ. ಇನ್ನ ಮೂರನೆಯದ್ದು, ದೇವಸ್ಥಾನಗಳಲ್ಲಿ ವಿಶೇಷವಾಗಿ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯ ಯಾವುದಾದ್ರೂ ಇರಬಹುದು. ವಿಷ್ಣು ವೆಂಕಟೇಶ್ವರ ದೇವಾಲಯ, ಶ್ರೀಮನ್ನಾರಾಯಣ ದೇವಾಲಯ, ರಂಗನಾಥ ಸ್ವಾಮಿ ದೇ ದೇವಾಲಯ, ಶ್ರೀಕೃಷ್ಣನ ದೇವಾಲಯ, ನರಸಿಂಹಸ್ವಾಮಿ ದೇವಾಲಯ, ಹೀಗೆ ವಿಷ್ಣು ಮತ್ತು ವಿಷ್ಣುವಿನ ಯಾವುದಾದ್ರೂ ಅವ ಅವತಾರದ ದೇವಾಲಯಗಳಲ್ಲಿ ಅಥವಾ ಮಾತೆ mahalakshmi ಯ ದೇವಸ್ಥಾನದಲ್ಲಿ ನಾಳೆ ಆರು ನೆಲ್ಲಿಕಾಯಿಗಳನ್ನ ದಾನದ ರೂಪದಲ್ಲಿ ಕೊಡೋದ್ರಿಂದ ನಿಮ್ಮ ಮನಸ್ಸಿನ ಇಚ್ಛೆ ಈಡೇರುತ್ತೆ. ಇದು ಕೂಡ ಪವರ್ಫುಲ್ ಆಗಿ ವರ್ಕ್ ಮಾಡುತ್ತೆ. ಇನ್ನ ಕೊನೆಯದಾಗಿ, ಯಾರು ನಾಳೆ ನಿಮ್ಮ ನಿಮ್ಮ ಹಣೆಗೆ ಅರಿಶಿಣದ ತಿಲಕವನ್ನ ಇಟ್ಕೋತೀರಾ, ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತಾ ಇದ್ದೀನಿ ನೋಡಿ. ಈ ಒಂದು ಬಾಲಕನಿಗೆ ಅವರ ತಾಯಿ ಹಣೆಗೆ ಅರಿಶ ಅರಿಶಿಣದ ತಿಲಕ ಇಡ್ತಾ ಇದ್ದಾರೆ. ಈ ರೀತಿಯಾಗಿ ನಾಳೆ ಯಾರು ಆಮ್ಲಕ್ಕಿ ಏಕಾದಶಿಯ ದಿನ ಅರಿಶಿಣದ ಪೇಸ್ಟ್, ಅರಿಶಿಣದ ತಿಲಕವನ್ನ ಹಣೆಗೆ ಇಟ್ಕೊಳ್ಳೋದ್ರಿಂದ ಅತ್ಯದ್ಭುತ ಯಶಸ್ಸು, ಗುರುಗ್ರಹ ಆಕ್ಟಿವೇಟ್ ಆಗುತ್ತೆ, ವಾಕ್ ಚಾತುರ್ಯ, ವಾಕ್ ಸಿದ್ಧಿ, ಮುಖದಲ್ಲಿ ತೇಜಸ್ಸು, ಚಕ್ರ ಆಕ್ಟಿವೇಟ್ ಆಗುತ್ತೆ, ಗುರುಬಲ ಗುರುಬಲ ಬಂತು. ಈ ಒಂದು ಆ, ನಾಳೆ ನೀವು ಆಕ್ಟಿವೇಟ್ ಮಾಡಿಕೊಂಡ್ರೆ ಇದನ್ನ ರೆಮಿಡಿನ, ಹಾಗೇ ಹಣ ಹರಿದು ಬರುತ್ತೆ. ನೀವು ಕೈ ಹಾಕುವಂತಹ ಎಲ್ಲಾ ಕೆಲಸಗಳಲ್ಲಿ ಯಶಸ್ಸು, ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ಸಿಗುತ್ತೆ. ಹಾಗಾದ್ರೆ ನಾಳೆ ನೀವು ಆಮ್ಲಕ್ಕಿ ಏಕಾದಶಿಯ ದಿನ ಈ ಒಂದು ಅರಿಶಿಣದ ಪೇಸ್ಟ್ ಅನ್ನ ರೆಡಿ ಮಾಡ್ಕೊಳ್ಳೋ ಬಗೆ ಹೇಗೆ ಅಂತಂದ್ರೆ, ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಮಣ್ಣಿನ ಹಣತೆ ತಗೊಳ್ಳಿ, ಹೊಸದಾದ್ರೂ ಸರಿ ಹಳೇದಾದ್ರೂ ಸರಿ. ಅದರ ಒಳಗಡೆ ಒಂದು ಚಮಚ ಅರಿಶಿಣ ಪುಡಿ ಹಾಕಿ, ಮೂರು ನಾಲ್ಕು ಹನಿ ಹಸಿ ಹಾಲು ಹಾಕಿ, ಎರಡು ಹನಿ ತುಪ್ಪ ಹಾಕಿ, ಮೂರ್ನಾಲ್ಕು ಹನಿ ಅಥವಾ ಅದಕ್ಕೆ ಪೇಸ್ಟ್ ಆಗುವಷ್ಟು ನೀರು ಹಾಕ್ಬಿಟ್ಟು ಎಲ್ಲ ಕಲಸಿ ತಾಯಂದಿರು ಮಕ್ಕಳಿಗೆ ಅವರ ಹೆಬ್ಬೆರಳಿನಿಂದ ಹಣೆಗೆ ಅರಿಶಿಣದ ತಿಲಕ ಇಡಬೇಕು, ಅರಿಶಿಣದ ಪೇಸ್ಟ್ ಅನ್ನ ಹಣೆಗೆ ಇಡಬೇಕು ಮಕ್ಕಳಿಗೆ. ಅವರು ಕೂಡ ಇಟ್ಕೋಬಹುದು, ಗಂಡನಿಗೂ ಇಡಬಹುದು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಬಯಸಿದಂತಹ ಫಲ ಸಿಗುತ್ತೆ. ಏನು ಪ್ರಾರ್ಥನೆ ಮಾಡ್ಕೋತೀರಾ ಅದು ಸಿಗುತ್ತೆ. ಮಕ್ಕಳು ಹಠ ಮಾಡ್ತಾ ಇದ್ರೆ ಅವರ ವಿದ್ಯಾಭ್ಯಾಸದಲ್ಲಿ ಅಡೆತಡ ಅಡೆತಡೆ ವಿಘ್ನ, ಓದಿದ್ದು ತಲೆಗೆ ಹೋಗ್ತಾ ಇಲ್ಲ, ಹಠ ಮಾಡ್ತಾ ಇದ್ದಾರೆ, ಮೊಬೈಲ್ಗೆ ಜಾಸ್ತಿ ಅಡಿಕ್ಟ್ ಆಗಿದ್ದಾರೆ, ಇಂಥದ್ದೆಲ್ಲ ನಿಂತು ಹೋಗುತ್ತೆ. ನಿಮ್ಮ ಯಜಮಾನರಿಗೆ ನಿಮ್ಮ ಕೈಯಾರೆ ಅರಿಶಿಣದ ಪೇಸ್ಟ್ ಇಡೋದ್ರಿಂದ ನಾಳೆ ಅವರ ನೌಕರಿಯಲ್ಲಿ ಇಂಪ್ರೂವ್ಮೆಂಟ್, ಇನ್ಕ್ರಿಮೆಂಟ್, ಪ್ರಗತಿ, ವ್ಯಾಪಾರ ಅಭಿವೃದ್ಧಿ. ಯಾವ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮಕ್ಕಳು ಮದುವೆ ವಯಸ್ಸಿಗೆ ಬಂದಿದ್ದಾರೆ, ಅವರ ತಾಯಂದ್ರು ಅವರ ಹಣೆಗೆ ಮಗನಿಗೆ ಮಗಳಿಗೆ ಅರಿಶಿಣದ ಪೇಸ್ಟ್ ಇಡಿ ನಾಳೆ ನೋಡಿ ಎಂತಹ ಚೇತರಿಕೆ ಕಂಡು ಬರುತ್ತೆ, ಎಂತಹ ಗುಡ್ ನ್ಯೂಸ್ ಬರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಆಮ್ಲಕ್ಕಿ ಏಕಾದಶಿಗೆ ನಾಲ್ಕು ಮುತ್ತಿನಂತಹ ಉಚಿತ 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 ಫ್ರೀ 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 ರೆಮಿಡಿ ಕೊಟ್ಟಿದ್ದೀನಿ. ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಎಲ್ಲ ಮನೆಯಲ್ಲೇ ಸಿಗುವಂತ ವಸ್ತುಗಳನ್ನು ಇಟ್ಕೊಂಡು ಮಾಡ್ಕೋಬಹುದು. ಅದ್ಭುತವಾದಂಥ ರೆಮಿಡಿ ಕೊಟ್ಟಿದ್ದೀನಿ. ನೂರಕ್ಕೆ ಎರಡು ನೂರು, ಮುನ್ನೂರು, ನಾಲ್ಕುನೂರಲ್ಲ, ಸಾವಿರ ಸಾವಿರ ಪಟ್ಟು ತಕ್ಷಣ ರಿಸಲ್ಟ್ ಕೊಡುತ್ತೆ. ನೀವೇ ಕಮೆಂಟ್ ಮಾಡ್ತೀರಾ, ಈ ಏಕಾದಶಿ ಮುಗಿದು ಮುಂದಿನ ಏಕಾದಶಿ ಬರೋದ್ರೊಳಗಡೆ ಹೌದು ಗುರುಗಳೇ ನೀವು ಹೇಳಿದ್ರಿ ಆಮ್ಲಕ್ಕಿ ಏಕಾದಶಿ ದಿನ ನೆಲ್ಲಿಕಾಯಿ ಮತ್ತು ಅರಿಶಿನ ಪೇಸ್ಟ್ನ ಮತ್ತು ಇನ್ನೊಂದು ದಾನದ ರೂಪದಲ್ಲಿ ಕೊಡುವಂತ ಮೂರ್ನಾಲ್ಕು ರೆಮಿಡಿ ಹೇಳಿದ್ರಿ, ನಾವು ಮಾಡ್ಕೊಂಡಿದ್ದೀವಿ, ನಮಗೆ ಯಶಸ್ಸು ಸಿಕ್ಕಿದೆ ಅಂತ ಕಮೆಂಟ್ ಮಾಡಲೇಬೇಕು. ಅಷ್ಟು ಗ್ಯಾರಂಟಿಯ ರೆಮಿಡಿಗಳಿವು, ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಆರೋಗ್ಯದ ಕಾಳಜಿಯನ್ನು ಹಿತದೃಷ್ಟಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಆರೋಗ್ಯದ ಚಾನಲ್ ಅನ್ನ, ಅಂದ್ರೆ ಅಡುಗೆಯ ಚಾನಲ್ ಅನ್ನ ಆರಂಭ ಮಾಡಿದ್ದಾರೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಇವರು ಯಾವುದೇ ರೀತಿಯ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಅಡುಗೆಗೆ ಬಳಸೋದೇ ಇಲ್ಲ. ಆರೋಗ್ಯಕ್ಕೆ ರುಚಿಕರ, ಶುಚಿಕರ, ಹಿತಕರ ಪದಾರ್ಥಗಳನ್ನು ಹಾಕಿ ಅಡುಗೆ ಮಾಡಿ ತೋರಿಸ್ತಾರೆ. ಅವುಗಳನ್ನು ನೋಡಿ ನೀವು ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಇಷ್ಟಪಡ್ತೀರಾ. ತದನಂತರ ಆ ಲಿಂಕ್ ಅನ್ನ ಎಲ್ರಿಗೂ ಶೇರ್ ಮಾಡಿ, ಚಾನಲ್ ಅನ್ನ ಪ್ರೋತ್ಸಾಹಿಸಿ. ಸ್ಮಿತಾಸ್ ಕಿಚನ್ ತಂಡವನ್ನ ಇವತ್ತು ಸಂಜೆ ಕೂಡ ಅವರು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಸಬ್ಬಸಿಗೆ ರೈಸ್ ಎನ್ನುವ ಹೊಸ ವಿಡಿಯೋ ಬಂದಿದೆ ಇವತ್ತು ಕೂಡ. ನಾನು ಕಮ್ಯುನಿಟಿಯಲ್ಲಿ ಪೋಸ್ಟ್ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ. ಈ ವಿಡಿಯೋ ನೋಡಿದ ನಂತರ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು ಕಷ್ಟವನ್ನ ನಾವು ಚಿಕ್ಕದಾಗಿ ನೋಡಬೇಕು. ಯಾಕೆ ಹೇಳಿ? ಮನುಷ್ಯರ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಏಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ.
ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅವುಗಳನ್ನೇ ಇಟ್ಕೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟವನ್ನ, ಬೆಟ್ಟದಂತ ಕಷ್ಟವನ್ನ ಮಂಜಿನಂತೆ ಹೇಗೆ ಹೊಡೆದುರುಳಿಸಬಹುದು? ಪ್ರತಿದಿನ ಸಂಜೆ ನಾನು ನಿಮ್ಮ ನೆಚ್ಚಿನ ಗುರುಜಿ sudhindra deshpande guruji Jeeth ಮೀಡಿಯಾದಲ್ಲಿ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಈಗಲೇ ಈ ವಿಡಿಯೋವನ್ನ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ಲರ ಜೀವನದಲ್ಲಿ ಬೆಳಕು ಬರಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.